ನನ್ನ ನೆಚ್ಚಿನ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು ಎಸ್ ಪಿ ನಾಯ್ಕ್. ಎಂದಿನಂತೆ ಇವತ್ತು ಮತ್ತೆ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅದೇ ದಿನಾಂಕ ಮೂವತ್ತೊಂದು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ. ಇಂದಿನ ಶುಭೋದಯ ಎಲ್ಲ ಶುಭೋದಯಕ್ಕಿಂತ ವಿಶೇಷವಾಗಿದೆ. ಕಾರಣ ಏನಂದ್ರೆ, ಆ ಶುಭೋದಯದ ಎರಡು ಸಾಲಿನ ಹಿಂದೆ ಮಹಾನ್ ವ್ಯಕ್ತಿ ಒಬ್ಬರಿದ್ದಾರೆ. ಅವ್ರು ಯಾರಪ್ಪ ಅಂದ್ರೆ ನಮ್ಮ ಮಹಾನ್ ಸಾಹಿತಿ ಹಾಗೂ ಕವಿಯಾದಂಥ ಕುಪ್ಪಳ್ಳಿ ವೆಂಕಟಪ್ಪನವರ ಮಗ ಪುಟ್ಟಪ್ಪನವರು, ಅಂದ್ರೆ ಕುವೆಂಪು ಅವರು. ಕುವೆಂಪು ಅವರು ಪ್ರೀತಿ ಅಂದ್ರೆ ಏನು ಅಂತ ಕೇವಲ ಎರಡು ಸಾಲಲ್ಲಿ ಬರೆದು ತೋರಿಸಿದ್ದಾರೆ. ಅದೇನಂತ ನಾನು ನಿಮಗೆ ಹೇಳ್ತೇನೆ. ಆದರೆ ಸಾಮಾನ್ಯವಾಗಿ ನಾವು ಪ್ರೀತಿನ ಹೇಗೆ ಅರ್ಥ ಮಾಡ್ಕೊಂತೀವಿ ಅಂದ್ರೆ, ಸಿನಿಮಾ ನೋಡ್ತೀವಿ ಎರಡು ಎರಡೂವರೆ ಗಂಟೆ, ಇಲ್ಲ ತಿಂಗಳಗಟ್ಟಲೆ ಇಲ್ಲ ವಾರಗಟ್ಟಲೆ ನಾವು ಕತೆ ಕಾದಂಬರಿನ ಓದ್ಬಿಟ್ಟು ನಾವು ಪ್ರೀತಿ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಂತೀವಿ. ಆ ಎರಡು ಮಹಾನ್ ಸಾಲುಗಳು ಏನಪ್ಪಾ ಅನ್ನೋದನ್ನ ನಾನು ನಿಮಗೆ ಹೇಳ್ತೇನೆ. ಮೊದಲನೇ ಸಾಲು, ಸಿಗದ ಪ್ರೀತಿಗೆ ಸೆಳೆತ ಹೆಚ್ಚು. ಅಂದ್ರೆ ನಾವು ಸಾಮಾನ್ಯವಾಗಿ ತುಂಬಾ ಜನನ, ಅಂದ್ರೆ ಕೆಲವ್ರನ್ನ ಪ್ರೀತಿಸ್ತೀವಿ ತುಂಬಾ, ಅವರು ನಮ್ಮಿಂದ ದೂರ ಇದ್ರೆ ನಮಗೆ ಸೆಳೆತ ಜಾಸ್ತಿ ಆಗುತ್ತೆ. ಆದರೆ ಎರಡನೇ ಸಾಲು ಏನ್ ಹೇಳ್ತಾರೆ ಅವರು, ಸಿಕ್ಕ ಪ್ರೀತಿಗೆ ತಿರಸ್ಕಾರ ಹೆಚ್ಚು. ಅಂದ್ರೆ ಪಕ್ಕದಲ್ಲೇ ಇದ್ದ ನಮ್ಮ ತಂದೆ ತಾಯಿ ಆಗ್ಲಿ, ಅಣ್ಣ ತಮ್ಮ ಆಗ್ಲಿ, ನಮ್ಮನ್ನ ಪ್ರೀತಿಸುವ ಹೆಂಡತಿ ಅಥವಾ ಗಂಡ ಆಗ್ಲಿ ಪಕ್ಕದಲ್ಲೇ ಇದ್ರು ತಿರಸ್ಕಾರ ಮಾಡ್ತಾರೆ ಅಂತ ನಾನು ಹೇಳ್ತಾ ಇಲ್ಲ, ಆದ್ರೆ ಅಷ್ಟು ಸೆಳೆತ ಇರಲ್ಲ ಅಂತ ಹೇಳ್ತಾ ಇದ್ದೇನೆ. ಹಾಗೆ ನಮ್ಮ ಮಹಾನ್ ಕವಿ ಅವರೇನು ಸಾಮಾನ್ಯ ಅಲ್ಲ, ಅವರಿಗೆ ಅವರೇ ಸಾಟಿ ಅನ್ನೋದು ತುಂಬಾನೇ ವಿಶೇಷವಾದ ಮಾತು. ನೀವು ಏನಂತೀರಾ? ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಯನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.